ಭಯ ಸೋತಿದ್ವಿ, ಬಟ್ ಇನ್ನೂ ಯಾರು ಸತ್ತಿಲ್ಲ. That is Bengaluru. ಯಾರೇ ಬಿಟ್ಟರು ಕನ್ನಡಿಗರು ಮಾತ್ರ RCB ಬಿಟ್ಟು ಕೊಡೋಕೆ ಮಾತೇ ಇಲ್ಲ.
ವಿರಾಟ್ ಕೊಹ್ಲಿ ಸೆಂಚುರಿ ಹೊಡೆದ್ರೆ ಸಾಕು.
ಸೊ
ಇವತ್ತು ಈ ಸಲ ಮ್ಯಾಚ್ ಪಕ್ಕ ಹೊಡಿತಾರೆ. ನಮ್ಮ ಬಾಸ್ ಇವತ್ತು 100 ಪಕ್ಕ ವಿರಾಟ್ ಕೊಹ್ಲಿ ಅವರು. ನಾರ್ಮಲ್ ಆಗಿ ಬಿಡೋಂಗಿಲ್ಲ, ಈ ಮ್ಯಾಚ್ ಬಿಡೋದಲ್ಲ. ಈ ಸಲ ಕಪ್ ನಮ್ಮದೇ. ಅಟ್ಲೀಸ್ಟ್ ನಾವು ಸೋತ್ರು ಗೆದ್ರು RCB ಅಭಿಮಾನಿಗಳು ಯಾವತ್ತೂ RCB ನಾವು ಯಾವತ್ತೂ ಬಿಟ್ಟು ಕೊಡಲ್ಲ. ಈ ಸಲ ಕಪ್ ನಮ್ಮದೇ.
ಫರ್ಗಸನ್, ವಿಲಿ ಜಾಕ್ಸ್ ಇವ್ರನ್ನೆಲ್ಲ ಸುಮ್ಮನೆ ಆಡಕ್ಕೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಏನು ಮಾಡೋದು?
ಸೊ ಈ ಮ್ಯಾಚ್ ಮೇಲೆ ಎಷ್ಟು ಎಕ್ಸೈಟ್ ಆಗಿದೆ?
ತುಂಬ ಎಕ್ಸೈಟ್ಮೆಂಟಲ್ಲಿ ಇದೀವಿ. ಪಕ್ಕ ಪಕ್ಕ ಗೆಲ್ತಾರೆ ಈ ಇವತ್ತು RCB.
So ಇವತ್ತು ಮಿಸ್ ಆಗಲ್ಲ, ಮೊನ್ನೆ ಬಿಟ್ಟು ಇವತ್ತು ಹೊಡೆದೇ ಹೊಡಿತಾರೆ.
ಇವತ್ತು ಹೊಡೆದೇ ಹೊಡಿತೀವಿ.
ಸೇಮ್, ಎಲ್ಲ ಪಕ್ಕ ಗೆದ್ದೇ ಗೆಲ್ತೀವಿ ಈ ಸತಿ.
ಪಕ್ಕ ಗೆದ್ದೇ ಗೆಲ್ತೀವಿ. ಸೊ ಇವತ್ತು ಸ್ಟಾರ್ ಪ್ಲೇಯರ್ ಅಂದ್ರೆ ಯಾರು ಸ್ಟಾರ್ ಪ್ಲೇಯರ್ ಆಗ್ಬೋದು?
ಮೇ ಬಿ ವಿರಾಟ್, ಮತ್ತೆ ಥರ್ಡಲ್ಲಿ ಯಾರು ಬರ್ಬೋದು?
ಸೊ ಲಾಸ್ಟ್ ಮ್ಯಾಚ್ ಬಗ್ಗೆ ಏನು ಹೇಳ್ತೀರಾ?
ಲಾಸ್ಟ್ ಮ್ಯಾಚು ವಿರಾಟ್ ಏನೋ ಚೆನ್ನಾಗೇ ಆಡ್ದ, ಸ್ಟ್ರೈಕ್ ರೇಟ್ ಎಲ್ಲರೂ ಕಾಮೆಂಟ್ ಹೊಡಿತಾರೆ, ಅವನು ಅಷ್ಟು ಆಡ್ದ ಅಂತ ಸ್ಕೋರ್ ಬಂತು. ನೀವು ಬಾಲಿಂಗ್ ಕೆಡ್ದಂಗೆ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ಬಾಲಿಂಗ್ ಇಂಪ್ರೂವ್ ಮಾಡ್ಕೋಬೇಕು, ಚೇಸ್ ಮಾಡಿದ್ರೆ ಗೆಲ್ಬೋದು.
ಸೊ ಇವತ್ತು ಪ್ಲೇಯಿಂಗ್ 11 ಅದೇ ಇರಬೇಕು ಅನ್ಕೊಂತೀರಾ ಅಥವಾ ಚೇಂಜ್ ಮಾಡಬೇಕಾ?
ಇಲ್ಲರೆ will Jacks.
ಇಲ್ಲಾಂದ್ರೆ will Jacks. Okay, ಇವತ್ತು ಪಕ್ಕ ಹೊಡಿತಾರಾ?
ಹಾಂ, ಡೆಫಿನೆಟ್ಲಿ.
ಡೆಫಿನೆಟ್ಲಿ. ಎಷ್ಟು ಎಕ್ಸೈಟ್ ಆಗಿದ್ದಾರೆ ಇವತ್ತಿನ?
ಫುಲ್ಲು ಫುಲ್ಲು.
ಸೊ ಮೊನ್ನೆ ಬಿಟ್ಟಿದ್ದು ಇವತ್ತು ಎತ್ತಿದ್ದಾರೆ.
ಖಂಡಿತ ಇವತ್ತು ಗೆಲ್ಲೇಬೇಕಲ್ಲ, ಗೆದ್ದೆ ಹೋದ್ರೆ ಮರ್ಯಾದೆ ಪ್ರಶ್ನೆ ಇದು. ಎಷ್ಟು ದೂರದಿಂದ ಬೇರೆ ಬಂದಿದ್ದೀವಿ. ಆಬ್ವಿಯಸ್ಲಿ ವಿರಾಟ್ ಕೊಹ್ಲಿ, ಇನ್ಯಾರು ಅವ್ರು ನೋಡಕ್ಕೆ ಅಂತಾನೆ ಬಂದಿರೋದು, ಇನ್ಯಾರು ನೋಡಕ್ಕೆ?
ಎನಿ ಟೈಮ್ ವಿರಾಟ್ ಕೊಹ್ಲಿ ಒಬ್ಬನೇ ತಲೆ ಮೇಲೆ ಭಾರ ಹಾಕೋಬೇಕಾ ಪಾಪ?
ಇಲ್ಲೊಬ್ರು ಇದ್ರಲ್ಲ
ABD
ಸದ್ಯಕ್ಕಿಲ್ಲ, ಅದಕ್ಕೋಸ್ಕರ ವಿರಾಟ್ ಕೊಹ್ಲಿಗೆ ಸಪೋರ್ಟ್ ಮಾಡ್ತಾ ಇರೋದು.
ಓಕೆ.
Always king Kohli.
Always king ಕೊಹ್ಲಿನ. ಮೊನ್ನೆ ಮ್ಯಾಚ್ ಸೋತಿದ್ದೀವಿ.
ಹೌದು.
ಅದ್ರ ಬಗ್ಗೆ ಎಷ್ಟು ಡಿಸಪಾಯಿಂಟ್ ಆಗಿದ್ವಿ ಮೊನ್ನೆ ಮ್ಯಾಚ್ ನೋಡಿ. ಸೊ ಅದೇ ಹುಮ್ಮಸ್ಸಲ್ಲಿ
ಪರವಾಗಿಲ್ಲ, ಒಂದಿನ ಸೋಲ್ತೀವಿ, ಒಂದಿನ ಗೆಲ್ತೀವಿ. ಇವತ್ತು ಹೋಪ್ಸ್ ಇದೆ ಗೆಲ್ತೀವಿ ಅಂತ, ಸೊ ವಿನ್ ಆಗ್ತೀವಿ.
ಗೊತ್ತಾಗ್ತಾ ಇದೆ ಹೋಪ್ಸ್. 7 ಗಂಟೆಗಿರೋ ಮ್ಯಾಚ್ಗೆ 4 ಗಂಟೆಗೆ.
ಬಾಲಿಂಗ್ ಚೆನ್ನಾಗಿ ಆಡ್ಸ್ಕೊಂಡ್ರೆ ಸಾಕು.
ಹೌದು, ಬಾಲಿಂಗ್ ಸ್ವಲ್ಪ ಅದೊಂದು ಚೆನ್ನಾಗಾದ್ರೆ ಎಲ್ಲ ಚೆನ್ನಾಗಾಗುತ್ತೆ.
ಓಕೆ.
Thank you.
ಮಾತಾಡಿ ಮಾತಾಡಿ.
ಏನ್ ಮಾತಾಡ್ಬೇಕು?
ನಾನು 7 ಗಂಟೆಗಿರೋ ಮ್ಯಾಚ್ಗೆ 4 ಗಂಟೆಗೆ ಗ್ರೌಂಡ್ ಹತ್ರ ಬಂದಿದ್ದೀರಾ. ಸೊ ಎಷ್ಟು ಎಕ್ಸೈಟ್ ಆಗಿದ್ದಾರೆ ಇವತ್ತಿನ ಮ್ಯಾಚ್?
ಭಯ ಸೋತಿದ್ವಿ, ಬಟ್ ಇನ್ನೂ ಯಾರು ಸತ್ತಿಲ್ಲ. That is Bengaluru. ಯಾರೇ ಬಿಟ್ಟರು ಕನ್ನಡಿಗರು ಮಾತ್ರ RCB ಬಿಟ್ಟು ಕೊಡೋಕೆ ಮಾತೇ ಇಲ್ಲ. ಇದೊಂದು ತಲೆಗಿರ್ಲಿ, ನಾವೆಲ್ಲರೂ RCB. ಜೈ RCB, ಜೈ ಭಾರತಾಂಬೆ.
ಜೈ ಧೋನಿ, ಜೈ RCB.
ಇವನು ಧೋನಿಗೆ ಸಪೋರ್ಟ್ ಮಾಡ್ತಾನೆ, ಆದರೆ ಚೆನ್ನೈಗೆ ಯಾವತ್ತೂ ಸಪೋರ್ಟ್ ಮಾಡಲ್ಲ. ಸೊ ಬ್ಲಡ್
ಬ್ಲಡ್ ಅಲ್ಲಿ RCB ಇದೆ.
RCB, that is king Kohli. ಎಲ್ಲರೂ ಬರೋದು ಬರೀ ಕೊಹ್ಲಿ ನೋಡ್ಬೇಕು ಅಂತಾನೆ ಅಷ್ಟೇ. ಬಟ್ ಅವನೊಬ್ಬನೇ ಆಡಕ್ ಕುಂತಾನೆ, ಇವರು ಯಾರಿಗೆ ಆಡ್ಸಕ್ ಬಿಡವಲ್ರ ಮ್ಯಾಚ್ ಎಲ್ಲ ತಿಪ್ಪಲ.
ಇಲ್ಲ, ಪ್ಲೇಯಿಂಗ್ 11 ಚೇಂಜ್ ಮಾಡಬೇಕು ಅಂತ ಅಂತಾರೆ, ಅದು ಅದೇ ಪ್ಲೇಯಿಂಗ್ 11.
ಏ ಅದು ಬೇಡ ಸರ್, ಚೇಂಜ್ ಮಾಡ್ಬೇಕು. ವಿಲ್ಲಿ ಜಾಕ್ಸ್ ಅವ್ರನ್ನ ಹಾಕೊಳ್ಳೇಬೇಕು, ಹಂಗಾರೆ ಚೆನ್ನಾಗಿರುತ್ತೆ ಅಂತ. ಹಾಂ.
We are feeling very good. As I told, there is a different vibe in Chinnaswamy Stadium. And we traveled 2000.
Plus kilometer just to see Virat over here and take the vibe of Chinnaswamy.
So कहाँ से आ रहे हो आप?
We came from Navsari near Surat, Gujarat. Yeah.
Match के लिए आया?
Yeah, especially for match.
So bro, how excited you today's match?
I'm excited to see Virat's batting and I hope he will score a big 100 and RCB will win the match.
RCB will. So do you think